ತಾಯಿ ನೆಲಕ್ಕಾಗಿ ಹೋರಾಡಿದ ಒನಕೆ ಓಬವ್ವಳ ಶೌರ್ಯ ಎಲ್ಲರಿಗೂ ಮಾದರಿಯಾಗಿದೆ. ಅಲ್ಲದೆ ಅವರಲ್ಲಿ ಇದ್ದ ನಾಡಪ್ರೇಮವು ಯುವ ಪೀಳಿಗೆಗೆ ಅನುಕರಣೀಯವಾಗಿದೆ ಎಂದು ಗದಗ ಜಿಲ್ಲೆಯ ಮುಂಡರಗಿ ತಹಸೀಲ್ದಾರ್ ಎರಿಸ್ವಾಮಿ ಪಿ ಎಸ್ ಅವರು ತಿಳಿಸಿದರು.
ಅಲ್ಲಿ ವಿಶೇಷವಾಗಿ ಇಡೀ ಇತಿಹಾಸನ ಸೃಷ್ಟಿ ಮಾಡಿದಂಥ ಮಹಿಳೆ ನಮ್ಮ ಒನಕೆ ಓಬವ್ವ. ಆ ಅಟ್ಯಾಕಲ್ಲಿ
ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಒನಕೆ ಓಬವ್ವ ಜಯಂತಿ ಹಿನ್ನೆಲೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಕರ್ನಾಟಕದ ಇತಿಹಾಸವನ್ನು ಗಮನಿಸಿದಾಗ ದೇಶದ ರಕ್ಷಣೆಗಾಗಿ ಅನೇಕ ವೀರ ಮಹಿಳೆಯರು ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟಿದ್ದನ್ನು ಸ್ಮರಿಸಬಹುದಾಗಿದೆ. ಅಂತಹ ವೀರ ಮಹಿಳೆಯರ ಸಾಲಿನಲ್ಲಿ ಒನಕೆ ಓಬವ್ವ ಸಹಿತ ಅಗ್ರಸ್ಥಾನದಲ್ಲಿ ನಿಲ್ಲುತ್ತಾರೆ ಎಂದು ಅವರ ಶೌರ್ಯ ಸಾಹಸದ ಕುರಿತಾಗಿ ಗುಣಗಾನ ಮಾಡಿದರು.
ಸೊ ಒನಕೆ ಓಬವ್ವನ ಪಾತ್ರ ಅಲ್ಲಿಂದ ಆರಂಭ ಆಗ್ತದೆ. ಅಲ್ಲಿವರೆಗೂ ತಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದಂಥ ಸಾಮಾನ್ಯ ಗೃಹಿಣಿ ಆಕೆ. ಒಬ್ಬ ಆ, ಯುದ್ಧ ಸಂದರ್ಭದಲ್ಲಿ ಆಗಲಿ ಅಥವಾ ವಿಶೇಷ ಸಂದರ್ಭದಲ್ಲಿ ತನ್ನ ಕಹಳೆಯನ್ನು ಊದೋದ್ರ ಮೂಲಕ ಸೈನಿಕರನ್ನು ಎಚ್ಚರಗೊಳಿಸುವಂಥ ಕಹಳೆ ಹನುಮಂತಪ್ಪನ ಹೆಂಡತಿ ಆಕೆ ಅಷ್ಟು ಮಾತ್ರ ಇದ್ದಂಥವಳು. ಆದರೆ ತನ್ನ ಸಾಮ್ರಾಜ್ಯ, ತನ್ನ ದೇಶ ಅಂತ ಬಂದಾಗ ಆಕೆ ಯಾವ ಪರಾಕ್ರಮಕ್ಕೂ, ಯಾವ ಪರಾಕ್ರಮಿ.
ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. Uduchappa Tigari, nine live news, Gadag.